ಒಂದು ವರ್ಷದ ಅವಧಿಯ ಅಭಿವೃದ್ಧಿ ಕೆಲಸಗಳೇ ಸಾಕ್ಷಿ ಕೆಎನ್ ಕೃಷ್ಣಾರೆಡ್ಡಿ. ಗ್ರಾಮ ಪಂಚಾಯಿತಿಯ ಸದಸ್ಯರ ಅವಧಿ ಮುಕ್ತಾಯವಾದ ಹಿನ್ನೆಲೆ ಬೀಳ್ಕೊಡುಗೆ ಸಮಾರಂಭ. ಅಧ್ಯಕ್ಷನಾಗಿ ಒಂದು ವರ್ಷದ ಅಧಿಕಾರದ ಅವಧಿಯಲ್ಲಿ ಗ್ರಾಮ ಪಂಚಾಯಿತಿಗೆ ಅನುದಾನ ಲಭಿಸದಿದ್ದರೂ ಸದಸ್ಯರು, ಪಿಡಿಒ, ಕಾರ್ಯದರ್ಶಿ ಮತ್ತು ಕರವಸೂಲಿಗಾರರ ಜಲಗಾರರ ಸಹಕಾರದೊಂದಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪ್ರತಿಯೊಂದು ಸಮಸ್ಯೆಗಳನ್ನು ಅಚ್ಚುಕಟ್ಟಾಗಿ ನಿಭಾಯಿಸಲು ಸಾಧ್ಯವಾದದ್ದು ಮಾತ್ರವಲ್ಲದೆ ಜನರ ಕಷ್ಟಗಳನ್ನು ಈಡೇರಿಸಲು ಸಹಕಾರಿಯಾಯಿತು ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಗೂ ಚಿಮುಲ್ ನಿರ್ದೇಶಕ ಕೆಎನ್ ಕೃಷ್ಣಾರೆಡ್ಡಿ ನುಡಿದರು. ತಾಲೂಕಿನ ಕೆಂಚಾರ್ಲಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರ ಅವಧಿ ಮುಕ್ತಾಯವಾದ ಹಿನ್ನೆಲೆಯಲ್ಲಿ ಬೀಳ್ಕೊಡುಗೆ ಸಮಾರಂಭದಲ್ಲಿ ಮಾತನಾಡಿದ ಎರಡು ಕೋಟಿ ವೆಚ್ಚದಲ್ಲಿ ಬಾಲಕರ ವಿದ್ಯಾರ್ಥಿ ನಿಲಯ ನಿರ್ಮಾಣ ಮಾಡಿ ಹಸ್ತಾಂತರ ಮಾಡಲಾಗಿದೆ. ಮತ್ತೊಂದೆಡೆ ಬಾಲಕಿಯರ ವಿದ್ಯಾರ್ಥಿನಿಯರ ನಿಲಯ ಖಾಸಗಿ ಕಟ್ಟಡದಲ್ಲಿ ನಡೆಯುತ್ತಿದ್ದು, ಅದಕ್ಕೂ ಸರ್ಕಾರಿ ಕಟ್ಟಡ ನಿರ್ಮಾಣಕ್ಕೆ ಶಾಸಕ ರವಿಕುಮಾರ್ ಅವರ ಮೂಲಕ ಸರ್ಕಾರದ ಗಮನಕ್ಕೆ ತರಲಾಗಿದೆ ಎಂದು ತಿಳಿಸಿದರು. ಪಿಡಿಒ ಎಸ್ ಮಲ್ಲಿಕಾರ್ಜುನ ಸ್ವಾಮಿ ಮಾತನಾಡಿ, ತ್ಯಾಜ್ಯ ಸಂಗ್ರಹಣೆಯನ್ನ ಪ್ರತಿನಿತ್ಯ ಸಂಗ್ರಹಣೆ ಮಾಡಿ ತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ತಲುಪಿಸಿ ಅದರಲ್ಲಿ ಒಣಕಸ ಮತ್ತು ಪ್ಲಾಸ್ಟಿಕ್ಗಳನ್ನು ಪ್ರತ್ಯೇಕ ಮಾಡಿ ಕಸದಲ್ಲಿ ರವಾನಿಸಲಾಗಿ ಗ್ರಾಮ ಪಂಚಾಯತಿಗೆ ಆದಾಯವನ್ನು ಪಡೆಯುವಲ್ಲಿ ಎಲ್ಲಾ ಸದಸ್ಯರ ಸಹಕಾರ ಲಭಿಸಲಿದೆ ಎಂದರು. ಉಪಾಧ್ಯಕ್ಷೆ ಗಂಗಮ್ಮ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ರಾಮಚಂದ್ರಪ್ಪ, ಎಂಸಿ ಮಲ್ಲಪ್ಪ, ವೆಂಕಟರೆಡ್ಡಿ, ವೆಂಕಟರಮಣಪ್ಪ, ಲಕ್ಷ್ಮೀ ನರಸಿಂಹ, ವನಿತಾ ಶಿವಾರೆಡ್ಡಿ, ಮಂಜುಳಾ ಕದಿರಪ್ಪ, ಪಿಡಿಒ ಎಸ್ ಮಲ್ಲಿಕಾರ್ಜುನ ಸ್ವಾಮಿ, ಕಾರ್ಯದರ್ಶಿ ಮಂಜುನಾಥ್, ಕರವಸೂಲಿಗಾರರು ಬಾಲಾಜಿ ಇದ್ದರು.
పరవాలేదు, పాడేసి పెట్టింది వాళ్ళకి. ఆయనకి సాల్వ్ ఏమో.
ಬುಟ್ಟಿ.
ಒಂದು ವರ್ಷ ಸೇವೆಯಲ್ಲಿ ನಾನು ಅನುದಾನ ಬರೆದಿದ್ದರೂ ಕೂಡ ನಾನು ವೈಯಕ್ತಿಕವಾಗಿ ನಮ್ಮ ಪಿ ಡಿ ಒರವನ್ನು ಸಹಕರಿಸಿಕೊಂಡು, ನಮ್ಮ ಸದಸ್ಯರನ್ನು ಸಹಕರಿಸಿಕೊಂಡು ಆದಷ್ಟು ಕೆಲಸಗಳನ್ನು ಒಂದೆರಡು ವರ್ಷ ಕೆಲಸಗಳನ್ನು ಮಾಡ್ತೀನಿ ಅಂತ ಅವತ್ತು ಮಾತು ಕೊಟ್ಟಿದ್ದೆ. ಅದೇ ಮಾತು ಪ್ರಕಾರ ಇವತ್ತು ನಾನು ಕೆಲಸಗಳನ್ನ ಮಾಡಿಸಿ ತೋರಿಸಿದ್ದೀನಿ. ನೀವು ಪರಿಗಣಿಸ್ಬೋದು, ಯಾಕಂದರೆ ನಾವು ನಿರಂತರವಾಗಿ ಮಾಡ್ತಾಯಿದ್ವಿ. ಮತ್ತು ನಮ್ಮ ಶಾಸಕರ ಕಡೆಯಿಂದ ನಾನು ಅಧ್ಯಕ್ಷನಾದ ಮೇಲೆ ಮೆಮೊರಾಂಡಮ್ ಕೊಟ್ಟು ಇವತ್ತಿನ ದಿವಸ ನಮ್ಮ ಗ್ರಾಮ ಗ್ರಾಮದಲ್ಲಿ ಚತುರ್ಕೋನ ರಸ್ತೆ ಅಂದರೆ ನಾಲ್ಕು ರಸ್ತೆ ನಾಲ್ಕು ರಸ್ತೆ ಅಂದರೆ ನಮ್ಮ ಹೈವೇ ಸಿಸ್ಟಮು ಬರೀ ಗ್ರಾಮ ವ್ಯಾಪ್ತಿಯಲ್ಲಿ ಮಾತ್ರ, ಗ್ರಾಮ ಪಂಚಾಯಿತಿ ಅಂದರೆ ಗ್ರಾಮದ ವ್ಯಾಪ್ತಿ ಮಾತ್ರ ನಾಲ್ಕು ಕೋಟಿ ನಮಗೆ ಮಂಜೂರು ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಎಸ್ಟಿಮೇಟ್ ಎಲ್ಲ ಹೋಗಿದೆ, ಅನುದಾನ ಕಾಯ್ತಾ ಇದ್ದೀವಿ. ಅದು ಕೂಡ ಇವತ್ತು ಒಂದೆರಡು ತಿಂಗಳಲ್ಲಿ ಗುದ್ಲಿ ಪೂಜೆ ಆಗ್ತದೆ. ಮತ್ತು ಇನ್ನೊಂದು ವಿಶೇಷವೇನೆಂದರೆ ನಮ್ಗೆ ಹಾಸ್ಟೆಲ್ ಕೂಡ ಇವತ್ತಿನ ದಿವಸ ಮೊನ್ನೆ ಸಿದ್ದರಾಮಯ್ಯ ಚೀಫ್ ಮಿನಿಸ್ಟರ್ ಬಂದಾಗ ನಮ್ಮೂರಿಗೆ ಎರಡು ಕೋಟಿ ಹಾಸ್ಟೆಲನ್ನು ನಮಗೆ ಸಮರ್ಪಣೆ ಮಾಡಿದ್ದಾರೆ ಗ್ರಾಮ ಪಂಚಾಯಿತಿಗೆ. ಈ ಈ ವರ್ಷ ಅವರಿಗೆ ಜೂನ್ನಿಂದ ನಾವು ವಿದ್ಯಾರ್ಥಿಗಳಲ್ಲಿ ಕಲ್ಪಿಸ್ಕೊಡ್ತೀವಿ, ವಿದ್ಯಾರ್ಥಿಗಳಿಗೆ ವಸತಿಯನ್ನು ಕಲ್ಪಿಸ್ಕೊಳ್ಳಲು ಸಿದ್ಧವಾಗಿದ್ದೀವಿ. ಇದೇ ರೀತಿಯಾಗಿ ಇನ್ನೊಂದು ಏನಂದರೆ, ಮುಖ್ಯವಾಗಿ ನಾನು ಶಾಸಕರಲ್ಲಿ ಮನವಿ ಮಾಡಿರೋದೇನೆಂದರೆ, ನಮ್ಮ ಹೈಸ್ಕೂಲ್ ಪ್ರೌಢಶಾಲೆ, ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಅದು ಸರ್ಕಾರಿ ಆಸ್ತಿ ಆಗಿರಲಿಲ್ಲ. ಮೊನ್ನೆ ನಾನು ಅಧ್ಯಕ್ಷನಾದಾಗ ನಮ್ಮ ಪಿ ಡಿ ಒ ಸಹಕಾರದಿಂದ ನಾನು ಅದನ್ನು ಈ ಸ್ವತ್ತು ಮಾಡಿಸ್ಕೊಟ್ಟಿದ್ದೀನಿ. ಈ ಸ್ವತ್ತು ಮಾಡಿದ್ದಕ್ಕೆ ಅವರು ಇವಾಗ ಅದನ್ನು ಗುರುತಿಸಿದ್ದಾರೆ. ಬಾಲಿಕೆಯರ ವಿದ್ಯಾರ್ಥಿ ನಿಲಯವನ್ನು ಆ ಪ್ರೆಮಿಸಸ್ಸಲ್ಲಿ ಮಾಡಬೇಕಂತ ಒಂದು ನಿಯಮಾನುಸಾರ ಇದೆ. ಆ ನಿಯಮಾನುಸಾರ ಅಲ್ಲಿ ಮಾಡಬೇಕಂತ ಶಾಸಕರಲ್ಲಿ ಮನವಿ ಮಾಡಿದ್ದೀನಿ. ಶಾಸಕರುಗಳು ಒತ್ತು ಕೊಟ್ಟು ಇವತ್ತಿನ ದಿವಸ ಅದನ್ನು ಮಾಡಿಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟೆ. ಮಾಡೋಕ್ಕೆ ಕೂಡ ನಾನು ಇನ್ನು ಮುಂದಿನ ಪ್ರಯತ್ನ ಪಡ್ತೀನಿ. ಈಗ ನಾನು ನನಗೆ ಇನ್ನೊಂದು ಅವಕಾಶ ಸಿಕ್ಕಿದೆ. ಚಿಮೂಲ್ ಎಲೆಕ್ಷನಲ್ಲಿ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ನಿರ್ದೇಶಕನಾಗಿ ಚೋಳೂರು ಕ್ಷೇತ್ರದಿಂದ ಆಯ್ಕೆಯಾಗಿದ್ದೀನಿ. ಅಧಿಕಾರ ಕೂಡ ನನಗೆ ಸಿಕ್ಕಿದೆ. ಅಧಿಕಾರಿ ವರ್ಗದಲ್ಲಿ ನಾನು ಎಲ್ಲರೂ ಬೆರೆತು ನಮ್ಮ ಅಧಿಕಾರಿಗಳನ್ನು ಸಹಕಾರ ತಗೊಂಡು ಮೇಲಧಿಕಾರಿಗಳ ಸಹ ಮೇಲಧಿಕಾರಿಗಳ ಸಹಾಯವನ್ನು ಪಡೆದು ನಮ್ಮ ಗ್ರಾಮಕ್ಕಾಗಲಿ ನಮ್ಮ ವ್ಯಾಪ್ತಿಗೆ ಬರುವಂಥ ಹಾಲು ಉತ್ಪಾದಕರ ಬೇಡಿಕೆಗಳನ್ನು ಈಡೇರಿಸಲು ನಾನು ಸಿದ್ಧನಾಗಿದ್ದೀನಿ ಅಂತ ಹೇಳ್ಬಿಟ್ಟು ಇವತ್ತು ನನಗೆ ಭರವಸೆ ಇದೆ. ಅದೇ ಭರವಸೆ ಈಡೇರಿಸ್ಕೊಳ್ಳೋಕ್ಕೆ ಸಾಕಷ್ಟು ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮೀಡಿಯಾ ಮುಖಾಂತರ ಮನವಿ ಮಾಡ್ತೀನಿ. ನಮ್ಮ ಶಾಸಕರು ರವಿಕುಮಾರ್ ಅವರ ಭಾಳಷ್ಟು ನನಗೆ ಸಹಕಾರ ಕೊಟ್ಟಿದ್ದಾರೆ. ಈ ಸಭೆಯ ಮುಖಾಂತರ ಎಲ್ಲರೂ ನಮ್ಮ ಶಾಸಕರಿಗೆ, ರವಿಕುಮಾರ್ ಅವರಿಗೆ, ಶಿಡ್ಲಘಟ್ಟ ಕ್ಷೇತ್ರದ ಶಾಸಕರಿಗೆ ಪ್ರತ್ಯೇಕವಾಗಿ ಅವರಿಗೆ ನನ್ನ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ.